ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭುಃ ಮಾತೆ ಸಂಗೋಸ್ವ ಕರ್ಮಣಿ. ಎಲ್ಲರಿಗೂ ಶುಭ ಸಂಜೆ. ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದ ಎರಡನೆಯ ದಿನವಾದ ಇಂದು ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ನಡೆಯಲಿದೆ. ನಮ್ಮ ನೆಲದ ಸಾಂಸ್ಕೃತಿಕ ಸತ್ವವನ್ನು ಅನಾವರಣಗೊಳಿಸುವ ಕಲಾ ಪ್ರದರ್ಶನವನ್ನು ಸಾಂಸ್ಕೃತಿಕ ಕಾರ್ಯಕ್ರಮವೆನ್ನಬಹುದು. ಇಂತಹ ಕಲಾ ಸಾಧ್ಯತೆಗಳನ್ನು ಆಸ್ವಾದಿಸುವ ಮೂಲಕ ಸಹೃದಯ ಪ್ರೇಕ್ಷಕರು ಮತ್ತಷ್ಟು ಸುಸಂಸ್ಕೃತರಾಗಿ ಬೆಳೆಯಬಹುದು. ಸಾಂಸ್ಕೃತಿಕ ಕಾರ್ಯಕ್ರಮ ಎಂದಾಕ್ಷಣ ಇಷ್ಟಪಡದವರಿಲ್ಲ. ಇಂದಿನ ಸಾಂಸ್ಕೃತಿಕ ವೈವಿಧ್ಯಮಯ ಕಾರ್ಯಕ್ರಮವನ್ನು ಕ್ರಿಯೇಟಿವ್ ಹವ್ಯಾಸಿ ಕಲಾವಿದರು ಹಾಗೂ ಹಳೆ ವಿದ್ಯಾರ್ಥಿಗಳು ಸರಕಾರಿ ಪದವಿ ಪೂರ್ವ ಕಾಲೇಜು ಬಜಗೋಳಿ ಇವರು ನಡೆಸಿಕೊಡಲಿದ್ದಾರೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹುರುಪು ನೀಡಲು ಆಗಮಿಸಿರುವ ಗಣ್ಯರಾದ ಶ್ರೀ ನಾಗೇಶ್ ಭಂಡಾರಿ ಸರ್, ಶ್ರೀ ಪ್ರವೀಣ್ ಪೂಜಾರಿ, ಶ್ರೀ ಭರತ್ ಕುಮಾರ್ ಜೈನ್, ಶ್ರೀ ಅಮೃತ್ ರೈ ಸರ್ ಇವರನ್ನು ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇನೆ. ಈ ದಿನದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಿರುವ ಶ್ರೀ ನಾಗೇಶ್ ಭಂಡಾರಿ ಸರ್ ಇವರು ಬಜಗೋಳಿಯ ಕೂರ್ದೆಮನೆ ಶೇಖರ್ ಭಂಡಾರಿ ಹಾಗೂ ಸುಶೀಲಾ ದಂಪತಿಗಳ ಪುತ್ರ, ಬಜಗೋಳಿಯ ಬಾಲಾಜಿ ಹೇರ್ ಡ್ರೆಸ್ಸಸ್ನ ಮಾಲಕರು. ಶ್ರೀಯುತರು ಸವಿತಾ ವಿವಿಧೋದ್ದೇಶ ಸಹಕಾರಿ ಸಂಘ ಉಡುಪಿ ಹಾಗೂ ಮಾಳಾ ವ್ಯವಸಾಯ ಸಹ ಸೇವಾ ಸಹಕಾರಿ ಬ್ಯಾಂಕ್ನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ ಪ್ರವೀಣ್ ಪೂಜಾರಿ ಇವರು ಬಜಗೋಳಿಯ ಆರ್ ಕೆ ನಗರದ ಕೃಷ್ಣ ಪೂಜಾರಿ ಹಾಗೂ ಲೀಲಾ ಪೂಜಾರ್ತಿ ದಂಪತಿಗಳ ಪುತ್ರ. ಇವರು ಅಂಬೆಜಾಲು ಫ್ರೆಂಡ್ಸ್ ಕ್ಲಬ್ನ ಅಧ್ಯಕ್ಷರಾಗಿದ್ದಾರೆ. ಬಜಗೋಳಿಯ ಬಿಲ್ಲವ ಸಂಘದ ಮಾಜಿ ಸದಸ್ಯರಾಗಿಯೂ ಸೇವೆ ಸಲ್ಲಿಸುತ್ತಿರುತ್ತಾರೆ. ತಮಗೆ ಈ ಸಮಾರಂಭಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ ಸರ್. ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿ ಶ್ರೀ ಭರತ್ ಕುಮಾರ್ ಜೈನ್, ಉದ್ಯಮಿಗಳು, ಲಕ್ಷ್ಮೀ ನಿವಾಸ ಬಜಗೋಳಿ. ಇವರು ಉದ್ಯಮ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಅನುಭವ ಇರುವ ಸ್ನೇಹಪರ ವ್ಯಕ್ತಿತ್ವದ ಭರತ್ ಕುಮಾರ್ ಸರ್ ಇವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಕ್ರಿಯೇಟಿವ್ ಶಿಕ್ಷಣ ಪ್ರತಿಷ್ಠಾನದ ಸಹ ಸಂಸ್ಥಾಪಕರಲ್ಲಿ ಓರ್ವರಾದ ಶ್ರೀ ಅಮೃತ್ ರೈ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಸರ್. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಸಹ ಸಂಸ್ಥಾಪಕರಾದ Shri Adarsh M K sir, Shri Vimal Raj sir, doctor Gananath B Shetty sir ಹಾಗೂ ಇವರ ಕುಟುಂಬಸ್ಥರು ನಮ್ಮೊಂದಿಗಿದ್ದು ಇವರೆಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪಾಲ್ಗೊಳ್ಳುತ್ತಿರುವ ನಿಮ್ಮೆಲ್ಲರನ್ನು ಒಂದೇ ಮಾತಿನಲ್ಲಿ ಸ್ವಾಗತ ಬಯಸುತ್ತೇನೆ. ವೇದಿಕೆಯಲ್ಲಿ ಆಸೀನರಾದ ಅತಿಥಿ ವರೇಣ್ಯರಿಗೆ ಶಾಲು ಹೊದಿಸಿ ಪುಷ್ಪವನ್ನು ನೀಡಿ ಗೌರವಿಸಬೇಕಾಗಿ ಸಹ ಸಂಸ್ಥಾಪಕರಾದ ಶ್ರೀ ಅಮೃತ್ ರೈ ಸರ್ ಇವರಲ್ಲಿ ವಿನಂತಿಸುತ್ತೇನೆ. ವಂದನೆಗಳು ಸರ್. ಮಾನ್ಯ ಶ್ರೀ ಅಮೃತ್ ರೈ ಸರ್ ಇವರಿಗೆ ಶಿಬಿರಾಧಿಕಾರಿ ಶ್ರೀ ಉಮೇಶ್ ಸರ್ ಪುಷ್ಪ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಕತ್ತಲನ್ನು ದೂಷಿಸಿ ಪ್ರಯೋಜನವಿಲ್ಲ. ದೀಪ ಬೆಳಗಿದರೆ ಕತ್ತಲು ತಾನಾಗಿಯೇ ಓಡಿ ಹೋಗುತ್ತದೆ. ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಈ ದೀಪ ನಮ್ಮಲ್ಲಿರುವ ಅಂಧಕಾರವನ್ನು ಅಳಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮವನ್ನು ಜ್ಯೋತಿ ಪ್ರಜ್ವಲನದ ಮೂಲಕ ಉದ್ಘಾಟಿಸಬೇಕೆಂದು ಮಹನೀಯರಲ್ಲಿ ವಿನಮ್ರ ವಿನಂತಿ.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः।
दीपज्योतिर्परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते। ओ दीप ब्रह्मरूपस्त्वं ज्योतिषां प्रभुरव्ययः। ओ दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां।
ಇದೀಗ ನಮ್ಮನ್ನುದ್ದೇಶಿಸಿ ಒಂದೆರಡು ಮಾತು ಮಾತುಗಳನ್ನಾಡಬೇಕಾಗಿ ಶ್ರೀ ಭರತ್ ಕುಮಾರ್ ಜೈನ್ ಸರ್ ಇವರಲ್ಲಿ ವಿನಂತಿಸುತ್ತಿದ್ದೇನೆ.
ಕ್ರಿಯೇಟಿವ್ ಪದವಿ ಪೂರ್ವ ಕಾಲೇಜು ಕಾರ್ಕಳ ಇದರ ವಾರ್ಷಿಕ ವಿಶೇಷ ಶಿಬಿರ ಇದರ ಎರಡನೇ ದಿನದ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಪಾಲ್ಗೊಳ್ಳುವ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ನನಗೆ ಎಂತ ಮಾತಾಡಬೇಕಂದ್ರೆ ಸತ್ಯ ಸಹ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಎರಡು ಸಾವಿರದ ನಾಲ್ಕರಲ್ಲಿ ಕಾಲೇಜ್ ಬಿಟ್ಟ ಮೇಲೆ ನಾನು ಫಸ್ಟ್ ಟೈಮ್ ಸ್ಟೇಜ್ ಮೇ ಮೆಟ್ಲು ಹತ್ತಿದೆ ಅಂತ ಹೇಳಿದರೆ ಇವತ್ತೇ. ಯಾಕೆಂತ ಹೇಳಿದರೆ ನಾನು ಇದು ಈ ಫೀಲ್ಡಿನ ತುಂಬಾ ಹೊರಗೆ ನಿಂತವನು, ಯಾವುದಲ್ಲೂ ಸಹ ಆ್ಯಕ್ಟಿವ್ ಆಗಿ ಬಾ ಪಾರ್ಟಿಸಿಪೇಟ್ ಸಹ ಮಾಡಲಿಲ್ಲ. ನನ್ನ ಕ್ಲಾಸ್ಮೇಟ್ ಶಿವಕುಮಾರ್ ಹೇಳಿದೆ ಅಂತ ಒಂದೇ ಒಂದು ರೀಸನಿಗೋಸ್ಕರ ನಿಮ್ಮೆಲ್ಲರ ಮುಂದೆ ಬಂದು ನಿಂತಿದ್ದೇನೆ. ಈಗ ವಿಷಯ ಅಂತಂತ ಹೇಳಿದರೆ ಇದು N S S. N S S ಅನ್ನೋದು ನಾವೀಗ ಕಾಲೇಜ್ ಲೈಫಲ್ಲಿ ಇರುವಾಗ ನಮ್ಮ ನಮ್ಮ ಸರ್ವತೋಮುಖ ಬೆಳವಣಿಗೆಗೆ ತುಂಬ ಸಹಾಯಕ ಅಂತೇಳಿ ನಮ್ಮ ನನ್ನ ಅಭಿಪ್ರಾಯ. ಒಂದು ಎನ್ ಎಸ್ ಎಸ್, ಮತ್ತೊಂದು ಎನ್ ಸಿ ಸಿ. ಮಕ್ಕಳೆಲ್ಲ ಸಹ ಈಗಿನ ಕಾಲದ ಮಕ್ಕಳು ಎಲ್ಲಿ ನೋಡಿ ನೀವು ರಿಸಲ್ಟ್ ಇರೋದು ನೈಂಟಿ ಪರ್ಸೆಂಟ್ ಎಬವ್. ಅದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ನೀವೀಗ ಎಜುಕೇಷ್ನಲ್ ಫೀಲ್ಡ್ ಅಂದರೆ ನಿಮ್ಮದೀಗ ಎಕ್ಸಾಮ್ ಮುಗಿಸಿ ನೀವು ಔಟ್ಸೈಡ್ ಹೋದಾಗ ನಿಮ್ಮನ್ನು ಪ್ರತಿಯೊಬ್ಬ ಗುರುತಿಸೋದು ನಿಮ್ಮ ಮಾರ್ಕ್ಸ್ ಮೇಲಂತೂ ಡೆಫಿನೆಟಾಗಿ ಅಲ್ವೇ ಅಲ್ಲ. ಅವರು ನೀವು ಮತ್ತೊಬ್ಬರಿಗೆ ಕಮ್ಯುನಿಕೇಟ್ ಹೇಗೆ ಮಾಡ್ತೀರಿ ಅದರ ಮೇಲೆ ನಿಮ್ಮನ್ನು ತುಂಬ ಗುರುತಿಸೋದು ಹಾಗೆ. ಯಾಕೆಂತೇಳಿದರೆ ನಾನು ತುಂಬ ಮಕ್ಕಳನ್ನು ನೋಡಿದ್ದೇನೆ, ಈವನ್ ನನ್ನ ಜೊತೆಗಿದ್ದವರನ್ನು ಸಹ ಕ್ಲಾಸಲ್ಲಿ ತುಂಬ ಬ್ರಿಲಿಯಂಟ್ ಇರ್ತಾರೆ, ಬಟ್ ಔಟ್ಸೈಡ್ ಹೋದಾಗ ಮತ್ತೊಬ್ಬರಿಗೆ ಕಮ್ಯುನಿಕೇಟ್ ಹೇಗಾಗೋದು, ಅವರೊತ್ತಿಗೆ ಅವರೊಂದಿಗೆ ಹೊಂದಾಣಿಕೆಯಾಗಿ ಪಾಲ್ಗೊಳ್ಳೋದು ಹೇಗೆ ಅನ್ನೋದು ಆ ಮಕ್ಕಳಿಗೆ ಗೊತ್ತಿಲ್ಲ. ನಾನು ತುಂಬ ಮಂದಿಗೆ ಹೇಳಿದ್ದೇನೆ, ನೀವು ಇಬ್ಬರು ಫ್ರೆಂಡ್ಸ್ ಇದ್ದಾಗ ತುಂಬ ಮಾತಾಡ್ತಾರೆ, ಬಟ್ ಔಟ್ಸೈಡರ್ ಒಬ್ಬ ಹೊಸಬ ಸಿಕ್ಕಿದಾಗ ಅವನ ಜೊತೆ ಹೇಗೆ ಮಾತಾಡಬೇಕು ಇವ್ರಿಗೆ ಗೊತ್ತಿಲ್ಲ. ಇವರಿಗೆ ಆವಾಗ ಬಾಯಿಯೇ ಬರುವುದಿಲ್ಲ. ನಾನು ಹೇಳೋದು ಹೇಗೆ ಗೊತ್ತಾ, ನೀವು ಹೇಗೇ ಇರಿ, ಜಸ್ಟ್ ಬೇಕಾದರೂ ಪಾಸಾಗಿ ಯಾವುದಲ್ಲಿ ಎಜುಕೇಷನ್ ಫೀಲ್ಡಲ್ಲಿ, ಬಟ್ ನಿಮ್ಮ ಸಮಾಜದಲ್ಲಿ ನೀವು ನಿಮ್ಮನ್ನು ಹೇಗೆ ಬಿಂಬಿಸ್ಕೊಳ್ತೀರಿ ಅನ್ನೋದು ತುಂಬ ಮುಖ್ಯ ಆಗ್ತದೆ. ಇದನ್ನೆಲ್ಲ ಕಲಿಸೋದು ಒಂದು ಎನ್ ಎಸ್ ಎಸ್ ಅಥವಾ ಎನ್ ಸಿ ಸಿ. ನೀವು ಮಕ್ಕಳು ಪಠ್ಯೇತರ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳದೆ ಹೋದರೆ ಖಂಡಿತವಾಗಿ ಹೇಳ್ತೇನೆ ನಿಮಗೆ ಫ್ಯೂಚರ್ ಇಲ್ಲವೇ ಇಲ್ಲ. ಬ್ರೈಟ್ ಸ್ಟೂಡೆಂಟ್ಸ್ ನೀವು.
ಪ ಎಷ್ಟಿಗೆ ಹಂಡ್ರೆಡಿಗೆ ಹಂಡ್ರೆಡ್ ಸ್ಕೋರ್ ಮಾಡಿ, ಬಟ್ ಔಟ್ಸೈಡಲ್ಲಿ ನಿಮ್ಮದು ನಿಮ್ಮನ್ನು ನೀವು ಹೇಗೆ ಬಿಂಬಿಸ್ತೀರಿ ಅನ್ನೋದು ಗೊತ್ತಾಗದಿದ್ದರೆ ನಿಮ್ಮದು ಸಾಧನೆ ವೇಸ್ಟ್ ಮಕ್ಕಳೇ. ಆಮೇಲೆ ಹೀಗೆ ಜಾಸ್ತಿ ಮಾತಾಡಲಿಕ್ಕೆ ಏನು ಬರೋದಿಲ್ಲ ನನಗೆ, ಆದರೂ ಹೇಳ್ತೇನೆ. ನಾವು ಎನ್ ಎಸ್ ಎಸ್ ಕ್ಯಾಂಪಲ್ಲಿರುವಾಗ, ಫೈನಲ್ ಇಯರಲ್ಲಿರುವಾಗ ಮುನಿಯಾಲ ಪಿ ಯು ಕಾಲೇಜಲ್ಲಿ ನಮ್ಮದು ಕ್ಯಾಂಪ್ ಇದ್ದದ್ದು. ಆವಾಗ ಈಗುವಾಗ ಹೇಗೆ ಉಂಟು ಗೊತ್ತಿಲ್ಲ, ನಮಗೆ ಬೆಳಿಗ್ಗೆ ಎದ್ದು ಕೂಡಲೇ ಒಂದು ಚಿಂತನ ಅಂತೇಳಿ ಒಂದು ಪ್ರೋಗ್ರಾಮ್ ಇರ್ತದೆ. ಪ್ರೋಗ್ರಾಮ್ ಇರುವಾಗ ಒಂದು ಮ್ಯಾಟರ್ ಕೊಟ್ಟಿರ್ತಾರೆ. ನಂಗೊಂದು ಮ್ಯಾಟ್ರ್ ಇತ್ತು ಒಂದು ದಿವಸದ್ದು ನಮ್ಮ ಗ್ರೂಪಿಗೆ ಮಾಡಲಿಕ್ಕೆ ಅಂತೇಳಿ. ಎಂತ ಮಾಡೋದು? ಹೀಗೆ ನಾವು ಮಾಮೂಲಾಗಿ ಎಲ್ಲರೂ ಮಾತಾಡ್ತೇವೆ. ಎಂತಂತೇಳಿದರೆ ಒಂದು ಇಂಗ್ಲೀಷಲ್ಲಿ ಒಂದು ಪ್ರೋವರ್ಬ್ ಇದೆ, early bird catches the worm ಅಂತೇಳಿ. ಅಂದರೆ ಬೇಗ ಎದ್ದೇಳೋ ಹಕ್ಕಿ ಬೇಗ ಆಹಾರ ಹುಡುಕ್ತದೆ ಅಂತೇಳಿ, ಹೌದಲ್ಲ? ಅಂದರೆ ನಾವು ತುಂಬ ಪರಿಶ್ರಮ ಪಡಬೇಕು ಅಂತೇಳಿ. ಅದರಲ್ಲಿ ನಂದೊಂದು ಜಿಜ್ಞಾಸೆ, ಈ ಹಕ್ಕಿ ಬೇಗ ಎದ್ದದ್ರಿಂದ ಅದಕ್ಕೆ ಆಹಾರ ಸಿಕ್ತು ಸರಿ, ಆದರೆ ಆ ಹುಳು ಸಹ ಬೇಗ ಯಾಕೆ ಎದ್ದಿರಬೇಕಿತ್ತು? ಅದು ಧರ್ಮಕ್ಕೆ ಸತ್ತೋಯ್ತಲ್ಲ ಮಾರ್ರೆ, ಹೌದಾ? ಮತ್ತೊಂದು ಕಡೆ ಮತ್ತೊಂದು ಹೇಳ್ತೇನೆ, ಮಹಾತ್ಮ ಗಾಂಧಿ ಹೇಳ್ತಾರೆ ತುಂಬ ಕಡೆ, ಮಕ್ಕಳೇ ಸತ್ಯವನ್ನೇ ಹೇಳಬೇಕು, ಸತ್ಯ ಬಿಟ್ಟು ಬೇರೆ ಯಾವುದು ಹೇಳಬಾರ್ದು ಅಂತೇಳಿ ಕೇಳಿದ್ದೀರಲ್ಲ ಎಲ್ರೂ. ಅದೇ ಮಹಾತ್ಮ ಗಾಂಧಿ ಮತ್ತೊಂದು ಕಡೆ ಹೇಳ್ತಾರೆ, ಅಪ್ರಿಯವಾದ ಸತ್ಯವನ್ನು ಹೇಳಬಾರ್ದು ಅಂತ ಹೇಳ್ತಾರೆ. ಎಲ್ರಿಗೂ ಗೊತ್ತುಂಟಾ, ಸತ್ಯವಾ ಸತ್ಯ ಯಾವಾಗಲೂ ಕಹಿನೇ, ಯಾರು ಸತ್ಯಕ್ಕೆ ಪ್ರೋತ್ಸಾಹಿಸೋದಿಲ್ಲ. ಯಾಕೆ? ಸತ್ಯ ಆಲ್ವೇಸ್ ಅದೆಂತ ಹೇಳಿದರೆ ಹೇಳಿದರೆ ಹೆದರಿಕೆ. ಹಾಗಾದರೆ ಸತ್ಯ ಹೇಳಬೇಕಾ, ಸತ್ಯ ಹೇಳಬಾರ್ದ? ಅಲ್ಲೊಂದು ಜಿಜ್ಞಾಸೆ ಉಳ್ದೇ ಇರ್ತದೆ. ಸೊ ನಮ್ಮ ಲೈಫಲ್ಲಿ ಎಂತಾಗುತ್ತೆ ಅಂತ ಹೇಳಿದರೆ ಇಂಥದ್ದು ತುಂಬ ವಿಷಯ ಬರುತ್ತೆ. ಎಂತ, ನಾನು ಸರಿಯಾ ತಪ್ಪ, ತಪ್ಪ ಸರಿಯಾ, ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು. ಆ್ಯಕ್ಚುಲಿ ನಂದು ಆಲ್ಮೋಸ್ಟ್ ಹಾಫ್ ಎಷ್ಟು ಅರ್ಧ ಲೈಫ್ ಮುಗ್ದಾಗಿದೆ. ನಿಮ್ಗೆ ಹೇಳೋದು ನಾನೀಗ ತುಂಬ ಬರ್ತದೆ ನಿಮಗೆ ಫ್ಯೂಚರಲ್ಲಿ ಎಂತ ಮಾಡಬೇಕು ಎಂತ ಬಿಡಬೇಕು. ಆವಾಗ ಯಾವಾಗಲೂ ನನ್ನ ಅನುಭವದ ಪ್ರಕಾರ ಹೇಳ್ತೇನೆ ಮಕ್ಕಳೇ, ನೀವು ನಿಮ್ಮ ಮನಸ್ಸಿನ ಮಾತು ಕೇಳಿ. ಯಾವಾಗ ಮನಸ್ಸು ಉಂಟಲ್ಲ, ಬುದ್ಧಿ ಲಾಭ ನಷ್ಟ ಯೋಚನೆ ಮಾಡ್ತದೆ. ಆದರೆ ಮನಸ್ಸು ಉಂಟಲ್ಲ, ಅದು ಯಾವಾಗಲೂ ನೀನು ಯಾವ್ದು ಸರಿ ಅದನ್ನೇ ಯೋಚನೆ ಮಾಡ್ತದೆ. ಮನಸ್ಸಿನ ಮಾತು ಕೇಳಿದರೆ ನೀವು ಖಂಡಿತ ಸೋಲೋದಿಲ್ಲ. ಬೇಸರ ಆಗ್ಬೋದು, ನಿಮ್ಗೆ ಲಾಭ ಸಿಗದೇ ಇರ್ಬೋದು, ಬಟ್ ಲೈಫಲ್ಲಂತೂ ಖಂಡಿತವಾಗಿ ಸೋಲೋದಿಲ್ಲ ನೀವು. ಹಾಗೆ ಆ ರೀತಿ ನೀವು ಎಷ್ಟು ಮಂದಿಲಿ ಸೇರಿದ್ದೀರಾ ಎನ್ ಎಸ್ ಎಸ್ಗೆ? ಬಹುಶಃ ನಿಮಗೆ ಕಂಪಲ್ಸರಿ ಇದೆಯಲ್ವಾ ಗೊತ್ತಿಲ್ಲ. ನಮಗೆ ಕಾಲೇಜಲ್ಲಿರುವಾಗ ಕಂಪಲ್ಸರಿ ಇತ್ತು. ಫಸ್ಟ್ ಇಯರ್ ಸ್ಟೂಡೆಂಟ್ಸ್ಗೆ ಎನ್ ಎಸ್ ಎಸ್ ಕಂಪಲ್ಸರಿ, ನೀವು ಕ್ಯಾಂಪ್ ಅಟೆಂಡ್ ಮಾಡಲೇಬೇಕು, ಇಲ್ದಿದ್ರೆ ನಿಮಗೆ ಗ್ರೇಸ್ ಮಾರ್ಕ್ಸ್ ಕೊಡ್ತಾರಲ್ಲ, ಅದು ಕೊಡೋದಿಲ್ಲ ಅಂತೇಳಿ. ಹಾಗೆ ಬಂದವರೆಷ್ಟು, ಆಮೇಲೆ ನಿಜವಾಗಿ ಪಾರ್ಟಿಸಿಪೇಟ್ ಮಾಡ್ಕೊಂಡು ಮಾಡಬೇಕು ಅಂತೇಳಿ ಬಂದವರೆಷ್ಟು ಗೊತ್ತಿಲ್ಲ ನನಗೆ. ಬಟ್ ನಿಜವಾಗ್ಲೂ ಹೇಳ್ತೇನೆ, ಇದೊಂದು ಒಳ್ಳೆಯ ಮಾಧ್ಯಮ ನಿಮ್ಮನ್ನು ಆಲ್ರೌಂಡರ್ ಆಗಿ ಡೆವಲಪ್ಮೆಂಟ್ ಮಾಡಲಿಕ್ಕೆ.
ಅಷ್ಟೇ, ನನಗೆ ಮತ್ತೇನು ಮಾತಾಡಲಿಕ್ಕೆ ಬರುವುದಿಲ್ಲ. ಹೀಗೊಂದು ಅವಕಾಶ ಕೊಟ್ಟದಕ್ಕಾಗಿ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು.
ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಎನ್ಎಸ್ಎಸ್ ಪ್ರಮುಖ ಪಾತ್ರ ವಹಿಸುತ್ತದೆ ಎನ್ನುವ ಅತ್ಯಮೂಲ್ಯ ಸಂದೇಶವನ್ನು ನಮಗೆ ನೀಡಿದ ಭರತ್ ಕುಮಾರ್ ಜೈನ್ ಸರ್ ಇವರು ನಿಮಗೆ ಧನ್ಯವಾದಗಳು ಸರ್. ಇದೀಗ ಶಿಬಿರಾರ್ಥಿಗಳಿಗೆ ಶುಭ ಹಾರೈಕೆಯ ನುಡಿಗಳೊಂದಿಗೆ ನಿಮ್ಮ ಮುಂದೆ ಬರಲಿದ್ದಾರೆ ಶ್ರೀ ಅಮೃತ್ ರೈ ಸರ್ ಇವರು.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯರೇ ಹಾಗೂ ಕ್ರಿಯೇಟಿವ್ ಎಜುಕೇಷನ್ ಫೌಂಡೇಶನ್ನ ಸ್ಥಾಪಕ ಮಿತ್ರರೇ, ಶಿಕ್ಷಕ ಶಿಕ್ಷಕೇತರ ಬಂಧುಗಳೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಸರಾಗ ಒಂದು ಮಾತು ಹೇಳಿದರು, ಖಾಲಿ ಪಾಠ ಮಾತ್ರ ಅಲ್ಲ, ಪಾಠದ ಜೊತೆಗೆ ಇನ್ನಿತರ ಆ್ಯಕ್ಟಿವಿಟೀಸ್ ಇದ್ದರೆ ಮಾತ್ರ ನಮ್ಮ ನಾವೇನು ಗುರಿಯನ್ನಿಟ್ಕೊಂಡಿರ್ತೇವೆ ಅದನ್ನು ಸಾಧಿಸಲಿಕ್ಕೆ ಮಾತ್ರ ಸಾಧ್ಯ. ಉದಾಹರಣೆಗೆ ನಾವು ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಇದ್ದರೆ, ಮನಸ್ಸಲ್ಲಿದ್ದರೆ ಸಾಕಾ? ಸಾಕಾ? ಇಲ್ಲ. ಸೊ ಸರ್ ಹೇಳಿದಾಗೆ ಈ ಈ ಒಂದು ಕಾರ್ಯಕ್ರಮ ಎಷ್ಟು ಎಷ್ಟರ ಮಟ್ಟಿಗೆ ನಮಗೆ ಉಪಯುಕ್ತ ಆಗ್ತದೆ ಅಂತ ಹೇಳುವಂಥದ್ದು ಬಹುಶಃ ನಿಮಗೆ ಈಗ ಗೊತ್ತಾಗಲಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಒಂದು ನೀವು ಕೆಲಸ ಕಾರ್ಯಗಳು ಮಾಡುವಾಗ ಖಂಡಿತವಾಗಿಯೂ ಈ ಏಳು ದಿನ, ಕೆಲವು ಫಸ್ಟ್ ಪಿ ಯು ಸಿಯವರು ಇದು ಏಳು ದಿನ, ಲಾಸ್ಟ್ ಸೆಕೆಂಡ್ ಇಯರ್ ಇದ್ದವರು ಲಾಸ್ಟ್ ಇಯರ್ ಅವರು ಬಂದು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಆಟಗಳನ್ನು ಆಡಿದ್ದಾರೆ ಅಲ್ವಾ? ಸೊ ಅವರಿಗೆ ಸ್ವಲ್ಪ ಮಟ್ಟಿಗೆ ಉಪಯುಕ್ತ ಆಗಿದೆ ಅಂತ ಅನಿಸಬಹುದು. ಮುಂದಕ್ಕೆ ಖಂಡಿತವಾಗಿ ಅದು ಆಗಿಯೇ ಆಗುತ್ತೆ. ಡಾಕ್ಟರ್ ಬಿ ಗರುಣಾ ಶೆಟ್ಟಿ ಅವರು ಈ ಒಂದು ಕಾರ್ಯಕ್ರಮವನ್ನು ಅವರೇನು ಕನಸನ್ನು ಕಂಡಿದ್ದಾರೆ ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕ್ರಿಯೇಟಿವ್ ಎಜುಕೇಷನ್ನ ಒಟ್ಟಿಗೆ ಮಕ್ಕಳಿಗೆ ಕೇವಲ ಪಾಠ ಮಾತ್ರ ಅಲ್ಲ, ನಾವು ಯಾವಾಗಲೂ ಹೇಳ್ತೇವೆ ಕೇವಲ ಪಾಠ ಮಾಡಿ ಮಕ್ಕಳನ್ನು ಒಂದು ಮೆಷಿನಾಗಿ ಪರಿವರ್ತಿಸೋಕ್ಕಿಂತ ಅವರನ್ನು ಒಂದು ಒಳ್ಳೆಯ ವ್ಯಕ್ತಿಯನ್ನಾಗಿ ನಾವು ಪರಿವರ್ತಿಸಬೇಕು ಅಂತ ನಾವು ನಮ್ಮ ನಿರ್ಧಾರ ಇತ್ತು. ಅದರ ಅದರ ಹಾಗೆ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬರು ಒಂದೊಂದು ರೆಸ್ಪಾನ್ಸಿಬಿಲಿಟಿಯನ್ನು ತಗೊಂಡು ಕೆಲಸ ಕಾರ್ಯಗಳು ನಾವು ಮಾಡ್ತಾ ಇದ್ದೇವೆ. ಎನ್ ಎಸ್ ಎಸ್ ಅನ್ನು ಗಣೇಶ್ ಸರ್ ಅವರು ಬಹಳ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ, ಹಾಗೆಯೇ ಈ ಒಂದು ಕಾರ್ಯಕ್ರಮದ ಬೆಳಗಿನಿಂದ ಸಂಜೆ ನೈಟ್ ಮಲಗುವ ತನಕ ಒಂದು ಚಟುವಟಿಕೆಗಳೇನಿದೆ ಅದನ್ನು ಸರಿಯಾಗಿ ಗಮನಿಸಿ, ಅದನ್ನು ಪ್ರೀತಿಯಿಂದ ಅದನ್ನು ಸ್ವೀಕರಿಸಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗಿ. ಬೆಳಿಗ್ಗೆ ಶ್ರಮದಾನ ಅಂತ ಹೇಳುವ ಕೆಲವರಿಗೆ ಉದಾಸೀನ ಆಗಬಹುದು, ಆಗ್ತದಾ? ಇಲ್ಲಲ್ಲ. ಅದು ನೀವು ಅಂತಹ ಕೆಲಸಗಳನ್ನು ಮಾಡ್ತಾ ಹೋದರೆ ಒಂದು ಕಡೆಯಿಂದ ಪಾಠ ಅಂತಾದರೆ ಇನ್ನೊಂದು ಕಡೆ ನಿಮ್ಮ ದೇಹಕ್ಕೆ ವ್ಯಾಯಾಮವನ್ನು ಕೂಡ ಕೊಡುತ್ತೆ. ಮುಂದಿನ ದಿನಗಳಲ್ಲಿ ಕೂಡ ಅದನ್ನು ನೀವು ಒಂದು ಮಿನಿಮಮ್ ಫಿಫ್ಟೀನ್ ಮಿನಿಟ್ಸ್ ಎಷ್ಟೇ ವರ್ಕ್ ಇದ್ದರೂ ಕೂಡ ಒಂದು ಫಿಫ್ಟೀನ್ ಮಿನಿಟ್ಸ್ ವ್ಯಾಯಾಮ ಮಾಡಿದರೆ ನಿಮಗೆ ಹೆಲ್ತಿ ಕೂಡ ಒಳ್ಳೆಯದಾಗ್ತದೆ. ಅದೇ ರೀತಿ ಈ ಸ್ಟೇಜಿಗೆ ಬಂದು ಮಾತಾಡುವಂಥದ್ದು, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವಂತಹ ಉದ್ದೇಶವೇ ನೀವು ಕೂಡ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಪ್ರಜೆಯಾಗಿ ಸಮಾಜಕ್ಕೆ ನಿಮ್ಮನ್ನು ನೀವು ಗುರುತಿಸ್ಕೊಳಿಸ್ಬೇಕು ಅಂತಂತಾದರೆ ಕೇವಲ ನಾನು ಹಾಗೆ ಹೇಳಿದಾಗ ಒಂದು ಡಾಕ್ಟ್ರೋ ಇಂಜಿನಿಯರೋ ಯಾವುದು ಆದರೂ ಕೂಡ ನಮ್ಮೊಳಗಿದ್ದರೆ ಅದು ಏನೂ ಪ್ರಯೋಜನ ಇಲ್ಲ. ಇನ್ನೊಬ್ಬರಿಗೆ ಅದು ಗೊತ್ತಾದರೆ ಮಾತ್ರ ನಾವು ಒಳ್ಳೆಯ ಡಾಕ್ಟ್ರ, ಒಳ್ಳೆಯ ಇಂಜಿನಿಯರ, ಒಳ್ಳೆಯ ಬಿಸ್ನೆಸ್ ಮ್ಯಾನ. ಒಂದು ಎಕ್ಸಾಂಪಲ್, ಈಗ ನಾವು ಎಮ್ ಎಸ್ ಧೋನಿ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತು, ಯಾರಿಗೂ ಗೊತ್ತಿಲ್ಲದವರು ಯಾರಿಲ್ಲ, ಕರೆಕ್ಟಾ? ಮೋದಿ ಅನ್ನುವಂಥದ್ದು ಯಾರಿಗೂ ಗೊತ್ತು ಗೊತ್ತಿಲ್ಲ ಹೇಳಿ. ಮುಂದಿನ ದಿನಗಳಲ್ಲಿ ನೀವು ಕೂಡ ಇಂತಹ ಒಂದು ವೇದಿಕೆಯನ್ನು ನೀವು ಕೂಡ ಪಡೆಯಬೇಕು. ಈಗಲೇ ಯಾರೆಲ್ಲ ಈ ಏನು ಸ್ಟೇಜ್ ಪ್ರೋಗ್ರಾಮ್ ಆಗಿರಬಹುದು, ಮಾತಾಡುವಂತಹ ಕಲೆ ಇರಬಹುದು, ನಿಮ್ಮಲ್ಲಿ ಹಾಗೆ ಹೇಳಿದಾಗ ಒಂದು ಬಿಸ್ನೆಸ್ಸಲ್ಲಿ ಒಂದು ನಿಮ್ಮ ಹತ್ರ ಪ್ರಾಡಕ್ಟ್ ಉಂಟು, ಅದನ್ನು ಸೇಲ್ ಮಾಡಬೇಕು. ಸೇಲ್ ಮಾಡಬೇಕು ಅಂದರೆ ನಾನು ಪ್ರಾಡಕ್ಟ್ ಇಟ್ಕೊಂಡು ನಾನು ಹಿಡ್ಕೊಂಡು ಹೋದರೆ ಸಾಕಾಗಲ್ಲ, ಅದನ್ನು ಆ ಪ್ರಾಡಕ್ಟಿನ ಬಗ್ಗೆ ಕರೆಕ್ಟಾಗಿ ವಿವರಿಸಬೇಕು, ಸರಿಯಾ? ಆ ವಿವರಿಸಿದಾಗ ಮಾತ್ರ ಅವರು ನಿಮ್ಮ ಪ್ರಾಡಕ್ಟನ್ನು ತಗೊಳ್ತಾರೆ. ಹಾಗೆ ನೀವು ಕೇವಲ ಪಾಠ ಮಾತ್ರ ಅಲ್ಲ, ಪಾಠದ ಜೊತೆಗೆ ಇನ್ನಿತರ ಚಟುವಟಿಕೆಗಳನ್ನು ಮಾಡಿದಾಗ ಮಾತ್ರ ನಿಮ್ಮ ಸಾಧನೆ ಸಾಧ್ಯ ಅಂತ ಹೇಳುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಪಡ್ಕೊಂಡು ಒಳ್ಳೆ ರೀತಿಯಲ್ಲಿ ಮುಂದಿನ ಪ್ರಜೆಗಳಾಗಿ ಅಂತ ಹೇಳುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಧನ್ಯವಾದಗಳು.
ಪಾಠದೊಂದಿಗೆ ಪಠ್ಯೇತರ ಚಟುವಟಿಕೆಗಳು ಬಹುಮುಖ್ಯ ಎಂದು ಶಿಬಿರಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಸರ್ ನಿಮಗೆ ಧನ್ಯವಾದಗಳು ಸರ್. ಇದೀಗ ಅತಿಥಿ ವರೇಣ್ಯರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸಲಿದ್ದಾರೆ ಶ್ರೀಯುತ ಅಮೃತ್ ರೈ ಸರ್ ಇವರು.
ಸ್ಮರಣಿಕೆ ನೀಡಿದ ಹಾಗೂ ಸ್ವೀಕರಿಸಿದ ಗಣ್ಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಸಭೆಯ ಕೊನೆಯ ಅಂಗ ವಂದನಾರ್ಪಣೆ. ಇಂದಿನ ಸಮಾರಂಭಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಶ್ರೀ ಶೇಖರ್ ಭಂಡಾರಿ, ಮಾಲಕರು ಬಾಲಾಜಿ ಹೇರ್ ಡ್ರೆಸ್ಸರ್ಸ್ ಬಜಗೋಳಿ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತಾನಂತ ಧನ್ಯವಾದಗಳು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಪ್ರವೀಣ್ ಪೂಜಾರಿ, ಅಂಬೆಜಾಲು ಫ್ರೆಂಡ್ಸ್ ಕ್ಲಬ್ ಬಜಗೋಳಿ ಇವರಿಗೆ ಪ್ರೀತಿಪೂರ್ವಕ ವಂದನೆಗಳು. ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ ಭರತ್ ಕುಮಾರ್ ಜೈನ್, ಉದ್ಯಮಿಗಳು, ಲಕ್ಷ್ಮೀ ನಿವಾಸ ಬಜಗೋಳಿ ಇವರಿಗೆ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಅಮೃತ್ ರೈ, ಸಹ ಸಂಸ್ಥಾಪಕರು, ಕ್ರಿಯೇಟಿವ್ ಶಿಕ್ಷಣ ಪ್ರತಿಷ್ಠಾನ, ಮೂಡುಬಿದ್ರೆ ರಿಜಿಸ್ಟರ್ಡ್ ಕಾರ್ಕಳ ಇವರಿಗೂ ಎಲ್ಲ ಶಿಬಿರಾರ್ಥಿಗಳ ಪರವಾಗಿ ಗೌರವಪೂರ್ವಕ ಅಭಿವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ doctor Gananath B Shetty sir, Shri Vimal Raj sir ಹಾಗೂ ಶ್ರೀ ಆದರ್ಶ್ ಎಂ ಕೆ ಸರ್ ಇವರಿಗೂ ವಂದನೆಗಳು. ಹಾಗೆಯೇ ಎನ್ಎಸ್ಎಸ್ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಸಹಕರಿಸುತ್ತಿರುವ ಸರ್ವರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಸಭಾ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.